ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಜೈಲ್ ಹೋಗಿರೋದ್ ನೋಡಿದೇನ್ರಿ ವಿಜೇಂದ್ರೆ ದಯಮಾಡಿದ್ ನಾಳೆ ಪಾದಯಾತ್ರೆ ಮಾಡಿ ಇಡೀ ದೇಶದಲ್ಲಿ ಯಾರ ಒಂದ್ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಜೈಲ್ ಹೋಗಿರೋದ್ ನೋಡಿದೇನ್ರಿ ನಿಮ್ಮನೆ ಯಡಿಯೂರಪ್ಪ ಹೋಗಿದ್ರು ಹೋಗಿದಿರಿ ಅದ್ರ ಜೊತೆಯಲ್ಲಿ ಒಂಬತ್ತು ಜನ ಮಂತ್ರಿಗಳು ಅವ್ರ ಕಾಲದಲ್ಲಿ ಎರಡ್ ಸಾವಿರದ ಎಂಟಿಂದ ಹಿಡ್ಕೊಂಡು ಎರಡ್ ಸಾವಿರದ ಹದ್ಮೂರ್ ವರ್ಗೂ ಜನ ಮಂತ್ರಿಗಳು ಬಿಜೆಪಿ ಅವರಿಗೆ ಸಹಿಸ ಸಾಧ್ಯ ಆಗ್ತಾ ಇಲ್ಲ ಈ ಒಂದೂವರೆ ಒಂದು ವರ್ಷ ಎರಡು ತಿಂಗಳಲ್ಲಿ ನಮ್ಮ ಸರ್ಕಾರ ಬಂದಾದ ಮೇಲೆ ಬಡವರ ಪರ ಕಾರ್ಯಕ್ರಮ ಕೊಟ್ಟಿದ್ದ ಕಾರಣಕ್ಕೆ ಇವ್ರು ಸಹಿಸಕ್ಕೆ ಸಾಧ್ಯ ಆಗ್ತಲ್ಲ ಲೋಕಸಭಾ ಚುನಾವಣೆಯಲ್ಲೇ ತವರೆಲ್ಲ ನೋಡಿರ್ಬೋದು ಹೋದ್ ಲೋಕಸಭಾ ಚುನಾವಣೆಯಲ್ಲಿ ನಾವು ಒಂದೇ ಗೆದ್ದಿದ್ದು ಡಿ ಕೆ ಸುರೇಶ್ ಅವರು ಈ ಬಾರಿ ಚುನಾವಣೆಯಲ್ಲಿ ನಾವು ಭಾಳ ನಿರೀಕ್ಷೆ ಇಟ್ಟಿದ್ವಿ ನಾವು ಕನಿಷ್ಠ ಒಂದು ಹದಿನೇಳಿಂದ ಹದಿನೆಂಟು ಸೀಟ್ ಗೆಲ್ತೀವಿ ಅಂತ ನಾವು ನಿರೀಕ್ಷೆ ಇಟ್ಟಿದ್ವಿ ನಿರೀಕ್ಷೆಗೆ ತಕ್ಕಂಗೆ ನಾವು ಗೆಲ್ಲಕ್ಕೆ ಸಾಧ್ಯ ಆಗಲ್ಲ ಒಂದಿಂದ ಒಂಬತ್ತು ಸೀಟರ ಗೆದ್ವಿ ಓಸಕ್ತಿ ಎರಡು ಸಾವಿರದ ಹತ್ತೊಂಬತ್ತು ಪರ್ಸೆಂಟೇಜ್ ನೋಡಿ ಈ ಬಾರಿಯ ಎರಡು ಸಾವಿರದ ಇಪ್ಪತ್ತ್ ಮೂರು ಪರ್ಸೆಂಟೇಜಲ್ಲಿ ಹನ್ನೆರಡು ಪರ್ಸೆಂಟ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಅದೆಲ್ಲ ನೋಡಿ ಬಿ ಜೆ ಪಿ ಅವರು ಸಹಿಸಕ್ಕೆ ಸಾಧ್ಯ ಆಗ್ತಾ ಆಗಲಿಲ್ಲ ಆ ಕಾಡಲಿಕ್ಕೆ ತಮ್ಗೆಲ್ಲ ಇದ್ದಂಗೆ ಚುನಾವಣೆ ಟೈಮಲ್ಲಿ ನಾವು ಐದು ಗ್ಯಾರಂಟಿಯನ್ನು ಘೋಷಣೆ ಮಾಡಿದೀವಿ ಯಾರು ವಿರೋಧ ಪಕ್ಷದವರು ಇಲ್ಲ ಈ ಗ್ಯಾರಂಟಿಯನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಸಾಧ್ಯ ಆಗೋಲ್ಲ ಬರೀ ಇದು ಚುನಾವಣೆ ಭಾಷಣ ಭಾಷಣ ಮಾಡಿದ್ದಾರೆ ಇದು ಕೊಡಕ್ಕೆ ಸಾಧ್ಯ ಆಗಲ್ಲ ಅಂದ್ರು ಮಾನ್ಯ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಮಾನ್ಯ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಒಂದೇ ತಿಂಗಳಲ್ಲಿ ನಾವು ಏನ್ ಐದು ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ವಿ ಐದು ಗ್ಯಾರಂಟಿಯನ್ನ ಇಂಪ್ಲಿಮೆಂಟ್ ನಾವು ಮಾಡಿರೋದು ತಮ್ಗೆಲ್ಲ ಗೊತ್ತೇ ಇದೆ ಚುನಾವಣೆ ಟೈಮಲ್ಲಿ ತಮ್ಗೆಲ್ಲ ನಾವು ಯಾವತ್ತು ಮನೆ ಕೊಡ್ತೀನಿ ಅಂತ ಯಾರು ಘೋಷಣೆ ಮಾಡಿರ್ಲಿಲ್ಲ ಮನೆಗಳು ಬಡವರು ಕೊಡ್ತೀವಿ ಅಂತ ನಾವ್ ಯಾರು ಘೋಷಣೆ ಮಾಡಿರ್ಲಿಲ್ಲ ಬರೀ ಐದು ಗ್ಯಾರಂಟಿ ಅಂತ ನಾವು ಘೋಷಣೆ ಮಾಡಿದ್ವು ಚುನಾವಣೆ ಆದ್ಮೇಲೆ ಬಹಳ ಜನ ಬಂದ್ ಹೇಳಿದರು ಬಲನವ್ರು ಬನ್ನಿ ಬಹಳ ಜನ ಚುನಾವಣೆ ಆದ್ಮೇಲೆ ಬಹಳ ಜನ ಬಂದಿ ಇಲ್ಲ ಸರ್ ನಾವು ಬಹಳ ನಿರೀಕ್ಷೆ ಇತ್ತಿದ್ವಿ ಹತ್ತೊಂಬತ್ತಿಂದ ಇಪ್ಪತ್ತು ಸೀಟ್ ಗೆಲ್ತೀವಿ ಅಂತ ಬರೇ ನಾವು ಒಂಬತ್ತು ಸೀಟ್ ಗೆದ್ದಿದೀವಿ ಅಂತ ಹೇಳ್ಬಿಟ್ಟು ಮನೆ ಉಪ ಮುಖ್ಯಮಂತ್ರಿ ಉಪ ಮುಖ್ಯಮಂತ್ರಿಗಳು ತವ ಬಂದು ದೂರನ ಕೊಟ್ಟರು ಇಲ್ಲ ಸರ್ ಈ ಗ್ಯಾರಂಟಿ ಕೊಟ್ಟಿ ಏನೇನು ಉಪಯೋಗ ಆಗಲಿಲ್ಲ ಈ ಗ್ಯಾರಂಟಿಯನ್ನ ತಕ್ಕಾಗ್ಬೇಕಾಗ್ತದೆ ಜನ ನಮ್ಮ ಮತ ಕೊಟ್ಟಿಲ್ಲ ಅಂತ ಮನೆ ಉಪ ಮುಖ್ಯಮಂತ್ರಿಗಳು ಮನೆ ಡಿ ಸಿ ಎಂ ಅವರು ಒಂದೇ ಮಾತು ಹೇಳಿದ್ರಿ ನಾವು ರಾಜಕೀಯ ಗ್ಯಾರಂಟಿಗೆ ಗ್ಯಾರಂಟಿಯನ್ನ ಕೊಟ್ಟಿಲ್ಲ ನಾವು ನಾವು ಜನಗಳು ಒಳ್ಳೇದಾಗ್ಲಿ ಅಂತ ಹಿನ್ನೆಲೆಯಲ್ಲಿ ನಾವು ಗ್ಯಾರಂಟಿಯನ್ನು ಕೊಟ್ಟಿರೋದು ಯಾವ ಕಾಣ್ನಕ್ಕೂ ಇದು ಐದು ಗ್ಯಾರಂಟಿಯನ್ನು ತೆಗಿಯಲ್ಲ ಅಂತ ಏನ್ ಇರೋದು ತಮ್ಮ ಮುಂದೆ ಇದೆ ಹಾಗಾಗಿ ನಿಮ್ಮಲ್ಲಿ ನಾನು ನಾಳೆ ನೀವು ಪ್ರಶ್ನೆನ ಕೇಳಬೇಕು ಆಲ್ರೆಡಿ ಅಂತ ಇವ್ರು ಹೋರಾಟನ ಮಾಡಿದ್ರು ವಾಲ್ಮೀ ವಾಲ್ಮೀ ವಾಲ್ಮೀಕಿ ನಿಗಮದಲ್ಲಿ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಏನೋ ಆಗಿದೆ ಅಂತೇಳ್ಬಿಟ್ಟು ಬಿ ಜೆ ಅವರು ಸದನದಲ್ಲಿ ಹೋರಾಟನ ಮಾಡಿದ್ರು ಅವ್ರಿಗೆ ಏನು ಅದಲ್ಲಿ ಸಿಕ್ಕಿಲ್ಲ ಟೋಟಲ್ ತಮಗೆಲ್ಲ ಗೊತ್ತೇ ಇದ್ದಂಗೆ ನೂರ ಎಂಬ ಎಂಬತ್ತೇಳು ಕೋಟಿಯಲ್ಲಿ ಎಂಬತ್ತೊಂಬತ್ತು ಕೋಟಿನೇ ಅವರು ಕ್ಯಾಶ್ ಮಾಡಕ್ಕೆ ಸಾಧ್ಯ ಆಯಿತು ಬೇರೆಯವ್ರು ಏನು ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಹಾಗಾಗಿ ಎಲ್ಲ ರೀಕವರಿ ಅದು ಏನು ಎಂಬತ್ತೊಂಬತ್ತು ಕೋಟಿ ಏನು ಆಂಧ್ರ ಬ್ಯಾಂಕ್ಗೆ ಡ್ರಾ ಆಗಿಬಿಟ್ಟು ಡ್ರಾ ಆಗಿತ್ತು ಅದರಲ್ಲಿ ಮೂವತ್ತಾರು ಕೋಟಿ ರಿಕವರಿ ಆಗಿದೆ ಅದ್ರ ಜೊತೆ ಹನ್ನ ಹದಿನಾರು ಹದಿನಾರು ಕೆ ಜಿ ಚಿನ್ನ ಸಿಕ್ಕಿದೆ ಒಂದು ಫರಾರಿಕಾಗ್ ಸಿಕ್ಕಿ ಆಲ್ಮೋಸ್ಟ್ ಎಲ್ಲ ರೀಕವರಿ ಆಗಿದೆ ಅದಾಗಿ ಏನು ಅದ್ರಲ್ಲಿ ಸಿಕ್ಕಲಿಲ್ಲಲ್ಲ ಇದು ಮೂಡೋದಲ್ಲಿ ಏನೋ ಮಾಡುವ ಅಂತ ಹೇಳ್ಬಿಟ್ಟು ಈಗ ಮೂಡೋದಲ್ಲಿ ನಾನೇ ಪಾದಯಾತ್ರೆನ ಅವರು ಜೆ ಡಿ ಎಸ್ ಅವರು ಬಿ ಜೆ ಪಿ ಅವರು ಹಮ್ಮಿಕೊಂಡಿದ್ದಾರೆ ಮನೆಯ ಜೆ ಡಿ ಎಸ್ ಮತ್ತೆ ಬಿಜೆಪಿ ನಾಯಕರನ್ನ ಕೇಳೋದು ಯಾವ ಕಾಂಡಕ್ಕೆ ನೀವನ್ನ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದೀರಾ ಏನಿದೆಯಾ ಅಂತ ಮೂಡದಲ್ಲಿ ನಮ್ಗೆಲ್ಲ ಮಾಹಿತಿಗೆ ನಾನು ಹೇಳಿ ಬಯಸ್ತಾ ಇದ್ದೀನಿ ನಾನು ಮೂಡೋದು ಸಿದ್ದರಾಮಯ್ಯ ಅವರದು ಏನೇನು ಅದರಲ್ಲಿ ಪಾತ್ರ ಇಲ್ಲ ಅದು ಯಾರೋ ಹಿಂದಿನ ಹಿಂದಿನ ಎರಡು ಬ್ರಿಟಿಷ್ ಕಾಲದಲ್ಲೇನೆ ಅದು ಡಿ ಸಿ ಆಕ್ಷನ್ ಲ್ಯಾಂಡ್ ಅಲ್ಲಿ ಒಂದು ರೂಪಾಯಿಗೆ ಆಕ್ಷನ್ ಅಲ್ಲಿ ಖರೀದಿ ಮಾಡಿರೋದು ಯಾವಾಗ ನೈನ್ಟೀನ್ ಸ್ವಾತಂತ್ರ್ಯ ಬರೋದ್ ಮುಂಚೆನೆ ನೈನ್ಟೀನ್ ಥರ್ಟಿ ಸೆವೆನ್ ಅಲ್ಲೇ ಅದು ಆಕ್ಷನ್ ಅಲ್ಲಿ ಪರ್ಚೇಸ್ ಮಾಡಿರೋದು ಮೂಡನ್ ಅಲ್ಲಿ ಕೊಂಡ್ಕೊಂಡಿರೋದು ಅದಾಗಿ ಅವರು ಮೂರು ಜನ ಮಕ್ಕಳು ಇರ್ತಾರೆ ಮಕ್ಕಳಲ್ಲಿ ದೇವರಾಜ್ ಅಂತ ಇರ್ತಾರೆ ದೇವರಾಜ್ ಪಾಲಿಗೆ ಮೂರು ಎಕರೆ ಹದಿನಾರು ಗುಂಟೆ ದೇವರಾಜ್ ಪಾಲಿಗೆ ಬರ್ತದೆ ಎರಡ್ ಸಾವಿರದ ನಾಲ್ಕಲ್ಲಿ ದೇವರಾಜ್ ಏನ್ ಮಾಡ್ತಾರೆ ಸಿದ್ದರಾಮಯ್ಯ ಬಾಂಬೆದ ಮಲ್ಲಿಕಾರ್ಜುನ ಎಕರೆ ಹದಿನಾರು ಗುಂಟೆ ಅವ್ರಿಗೆ ಕೊಡ್ತಾರೆ ಯಾವಾಗ ಎರಡ್ ಸಾವಿರದ ನಾಲ್ಕಲ್ಲಿ ತಗೊಂಡಾದ್ಮೇಲೆ ಎರಡ್ ಸಾವಿರದ ಹತ್ತರೆಗೆ ಕನ್ವೆನ್ಷನ್ ಎಲ್ಲ ಮಾಡ್ಕೊಂಡು ಎರಡ್ ಸಾವಿರದ ಹತ್ತಲ್ಲಿ ಅವ್ರ ಅಕ್ಕನ್ಗೆ ಇವರು ಗಿಫ್ಟ್ ಅನ್ನ ಕೊಡ್ತಾರೆ ಏನ್ ತಪ್ಪಿದೆ ಅದು ತಪ್ಪೇನಿದೆ ಇವ್ರ ಮಾಡ್ಬೇಕಾದ್ರೆ ಪ್ರತಿಭಾ ಒಟ್ಟೋರ್ ಇಲ್ಲ ಏನಂತ ಇದೆಯಂತ ಗಿಫ್ಟ್ ಅನ್ನ ಕೊಡ್ತಾರೆ ಗಿಫ್ಟ್ ಕೊಟ್ಟಾದ್ಮೇಲೆ ಇವ್ರು ಪತ್ರ ಬರೀತಾರೆ ಒಂದು ರೆಸಿಡೆನ್ಸ್ ಕನ್ವೆನ್ಷನ್ ಮಾಡ್ಕೊಡಿ ಅಂತ ಅದು ಕನ್ವರ್ಷನ್ ಆಗಿದ್ದಾರೆ ಎರಡ್ ಸಾವಿರದ ಇಪ್ಪತ್ತಲ್ಲಿ ಏನು ಇಪ್ಪತ್ತಲ್ಲಿ ಏನ್ ಮಾಡ್ತಾರೆ ಇವರು ನಮ್ ಇವ್ರ ಜಾಗದಲ್ಲಿ ಮೂರ್ ಎಕರೆ ಹದಿನಾರು ಗುಂಟದಲ್ಲಿ ಲೇಔಟ್ ಮಾಡಿ ಇವ್ರ ಗಮನಕ್ಕೆ ತಂದೆಲ್ಲ ಹಂಚಿ ಬಿಟ್ಟಿರ್ತಾರೆ ಲೇಔಟ್ ಮಾಡಿ ಹಂಚಿಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ ಯಾರು ಪ್ರಾಪರ್ಟಿ ಇವ್ರದ್ದು ಆಸ್ತಿ ಇದು ಹಂಚಾದ್ಮೇಲೆ ಇವರು ಒಂದು ಪತ್ರ ಬರೀತಾರೆ ನಮ್ ಪ್ರ ನಮ್ಮ ಆಸ್ತಿ ಇದು ನಮ್ ಪರಿಹಾರನು ಕೊಟ್ಟಿಲ್ಲ ನಮ್ಮ ಆಲ್ಟರ್ನೇಟ್ ಸೈಡ್ ಕೊಟ್ಟಿಲ್ಲ ಅಂತ ಪತ್ರಗಳು ಬರೀತಾರೆ ಇದು ಯಾವಾಗ ಆಗಿರೋದು ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಬಿಜೆಪಿ ಸರ್ಕಾರ ಬಿ ಜೆ ಪಿ ಸರ್ಕಾರ ಇರುವಾಗ ಏನ್ ಮಾಡ್ತಾರೆ ಬೇರೆ ಆಲ್ಟರ್ನೇಟ್ ಸೈಡ್ ಹದಿನಾರು ಸೈಡ್ ಕೊಡ್ತಾರೆ ಬರೇ ಇವರು ಇದಕ್ ಮಾತ್ರ ಕೊಡಲ್ಲ ಬರೇ ಇದಕ್ ಮಾತ್ರ ಕೊಡಲ್ಲ ಟೋಟಲ್ ನೂರ ಇಪ್ಪತ್ತು ಸೈಡ್ ಅಲ್ಲಿ ಇದು ಬರೀ ಹದಿನಾರು ಸೈಡ್ ಅನ್ನ ಇವ್ರಿಗೆ ಕೊಡ್ತಾರೆ ಇದಲ್ ತಪ್ಪೇನಿದೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಕೊಟ್ಟಿದ್ದೇನೆ ಅಂದ್ರೆ ಸಿದ್ದರಾಮಯ್ಯ ಬಿಜೆಪಿ ಸರ್ಕಾರದಲ್ಲೇ ಇದು ಆಲ್ಟರ್ನೇಟ್ ಸೈಡ್ ಕೊಟ್ಟಿರೋದು ಇವ್ರು ಬರೀ ರಾಜಕೀಯ ಲಾಭಕ್ಕೋಸ್ಕರ ಇವರು ಬೇರೆ ಯಾವುದು ಇಶ್ಯೂ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಒಂದು ಆರೋಪವನ್ನ ಮಾಡಕ್ಕೆ ಆರೋಪವನ್ನ ಮಾಡಕ್ಕೆ ಪ್ರಯತ್ನ ಮಾಡ್ತಾನೆ ದಯಮಾಡಿ ನಿಮ್ಮಲ್ಲಿ ಕೈ ಜೋರ್ಸ್ ಮನವಿ ಮಾಡಿ ಕೇಳ್ತೀನಿ ನಾಳೆ ಅವ್ರು ಬಂದ್ರೆ ಅವ್ರ ಪ್ರಶ್ನೆ ಕೇಳಬೇಕು ಅವ್ರಂಗ್ ಭ್ರಷ್ಟಾಚಾರ ಯಾರು ಮಾಡಿಲ್ಲ ಇಡೀ ದೇಶದಲ್ಲಿ ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಇಡೀ ದೇಶ ಇತಿಹಾಸ ತೆಗಿರಿ ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಎಂಟಲ್ಲಿ ಅವ್ರ ಮ್ಯಾಂಡೇಟ್ ಜನ ಕೊಟ್ಟಿರಲಿಲ್ಲ ಎರಡ್ ಸಾವಿರ ಎರಡು ನೂರ ಹತ್ತೈದು ಸೀಟೆ ಬಂದಿದ್ದು ಆಪರೇಷನ್ ಗಮನ ಮಾಡಿ ಮನೆ ಯಡಿಯೂರಪ್ಪ ಅವರು ಸರ್ಕಾರ ರಚನೆ ಮಾಡಿರೋದು ತಮ್ಗೆಲ್ಲ ಗೊತ್ತೇ ಇದೆ ಇಡೀ ದೇಶದಲ್ಲಿ ಯಾವದನ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಜೈಲ್ ಹೋಗಿರೋದ್ ನೋಡಿದೇನ್ರಿ ಮನೆ ರೀ ವಿಜೇಂದ್ರ ಅವರೇ ದಯಮಾಡಿ ಕೇಳಬೇಕಾಗ್ತವು ನಾಳೆ ಪಾದಯಾತ್ರೆ ಮಾಡಿದಿರಲ್ಲ ಇಡೀ ದೇಶದಲ್ಲಿ ಯಾರನ ಒಂದ್ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಸ್ಥಾನದಲ್ಲಿ ಇಟ್ಕೊಂಡಿ ಜೈಲ್ ಹೋಗಿರೋದ್ ನೋಡಿದೇನ್ರಿ ನಿಮ್ಮನೆ ಯಡಿಯೂರಪ್ಪ ಅವ್ರು ಹೋಗಿದ್ರಿನ್ರೀ ಅದ್ರ ಜೊತೆಯಲ್ಲಿ ಒಂಬತ್ತು ಜನ ಮಂತ್ರಿಗಳು ಅವ್ರ ಕಾಲದಲ್ಲಿ ಎರಡ್ ಸಾವಿರದ ಎಂಟಿಂದ ಹಿಡ್ಕೊಂಡಿ ಎರಡ್ ಸಾವಿರದ ಹದಿಮೂರವರೆಗೂ ಹದಿಮೂರು ಜನ ಮಂತ್ರಿಗಳು ಹದ್ಮೂರು ಜನ ಜೈಲ್ಗೆ ಹೋಗಿರೋ ತಮ್ಗೆಲ್ಲ ಗೊತ್ತಿದೆ ವಿಚಾರ ದಯಮಾಡಿ ನಾಳೆ ಅವ್ರು ಬರ್ತಾವ್ರೆ ಇದೆಲ್ಲ ಪ್ರಶ್ನೆ ಕೇಳ್ಬೇಕಂತ ಕೈ ಜೋಡಿಸಿ ಮನವಿ ಮಾಡ್ಕೊಂಡು ನಾನು ಮಾತನ್ನ ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಕಾಂಗ್ರೆಸ್